Hello friends, welcome back to my channel. It's me S M G. Friends, ಇವತ್ತಿನ ಮಾಹಿತಿ ಏನಂದರೆ, ನೀವು ಪ್ರಜಾವಾಣಿ ಆರ್ಟಿಕಲ್ ನೋಡ್ಬೋದು, K P S C ಅಧ್ಯಕ್ಷರಿಗೆ ದಿಗ್ಬಂಧನ ಅಂತೇಳಿ. ಏನಪ್ಪ ಇದು ಅಂದರೆ, ಅವ್ರನ್ನ ಕೊಠಡಿಯಲ್ಲಿ ಕೂಡಿ ಹಾಕಿದಾರಂತೆ ಮೆಂಬರ್ ಮೀಟಿಂಗ್ ಟೈಮಲ್ಲಿ. ಅವರಿವ್ರ ನಡುವೆ ಸ್ವಲ್ಪ ಜಟಾಪಟಿ ಆಗಿದೆ ಅಂತೆ, ವಾದ ವಿವಾದ ಅಧ್ಯಕ್ಷರು ಮತ್ತು ಮೆಂಬರ್ಸ್ ನಡುವೆ. ಅದ್ರ ಸಲುವಾಗಿ ಅಂದರೆ, ಇದು ಮೀಟಿಂಗು ಎ ಡಬಲ್ ಇ ಮತ್ತು R T O R T O ಎಕ್ಸಾಮನ್ನ ಉಳಿಸ್ಕೋಬೇಕಂತ ಅಧ್ಯಕ್ಷರು ಟ್ರೈ ಮಾಡ್ತಿದ್ದಾರಂತೆ. ಸೊ ಇದಕ್ಕೆ ಮೆಂಬರ್ ಒಪ್ತಿಲ್ಲ. ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ ಆರ್ಟಿಕಲಲ್ಲಿ ನೋಡಿ, ಇಲ್ಲಿ ವಿಶೇಷ ಪ್ರಕರಣ ಅಂತೇಳಿ ಕನ್ಸಿಡರ್ ಮಾಡಿ ವಿಶಾಲ್ ಸರ್ ಇದ್ದಾರಲ್ಲ ಸೆಕ್ರೆಟ್ರಿ, ಅವರು ಮತ್ತು ಅಧ್ಯಕ್ಷರು ಶಿವಶಂಕರಪ್ಪ ಸಾವ್ಕಾರ್ ಅವರು ಅವರು ಕೂಡಿ ಅದನ್ನು ಎಕ್ಸಾಮ್ನ ಅವೆರಡು ಎಕ್ಸಾಮ್ನ ಉಳಿಸ್ಕೋಬೇಕು, ಕ್ಯಾನ್ಸಲ್ ಮಾಡಬಾರ್ದು ಅಂತೇಳಿ ಟ್ರೈ ಮಾಡ್ತಿದ್ದಾರಂತೆ. ವಿಶೇಷ ಪ್ರಕರಣ ಅಂತೇಳಿ ಕನ್ಸಿಡರ್ ಮಾಡ್ತಿದ್ದಾರೆ. ಅದರ ಸಲುವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಸದ್ಯಕ್ಕೆ ಬರೆದಿದ್ದಾರಂತೆ, ಅನುಮೋದನೆ ಕೊಡಿ ಇದು ಕಂಟಿನ್ಯೂ ಮಾಡೋಕ್ಕೆ ಅಂತೇಳಿ, ನೇಮಕಾತಿಗಳನ್ನ ಕಂಟಿನ್ಯೂ ಮಾಡೋಕ್ಕೆ ಅಂತೇಳಿ. ಇಲ್ಲಿ ಮಾರ್ಕ್ ಮಾಡ್ತಿದ್ದೆ ನೋಡಿ, ಇಲ್ಲಿ ಬಂದಿದೆ, ಓಕೆನಾ. ಇದರಿಂದ ಏನಿದೆ ಅಂತ ಗೊತ್ತಿಲ್ಲ, ಬಟ್ ಅವರು ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿ ಅವರು ಕೂಡಿ ಈ ಪ್ಲ್ಯಾನ್ ಮಾಡ್ತಿದ್ದಾರೆ. ಅದಕ್ಕೆ ಮೆಂಬರ್ಸ್ನೂ ಒಪ್ತಿಲ್ಲ. ಇದಕ್ಕೆ ಇಲ್ಲಿ ಶಾಲಿನಿ ರಜನೀಶ್ ಅವರಿಗೆ ಮುಖ್ಯ ಕಾರ್ಯದರ್ಶಿ ಇದ್ದಾರಲ್ಲ, ಅವರಿಗೆ ಕೂಡ ಪ್ರೆಷರ್ ಹಾಕಿದಾರಂತೆ. ಇದು ಏನು ವಿವಾದ ಅಂದರೆ, ನೀವು ಲಾಸ್ಟ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ನಿರ್ಣಯ ತೊಗೊಂಡಿದ್ದರು ಗೊತ್ತಲ್ಲ, ಇದು ಒಳ ಮೀಸಲಾತಿ ಅಪ್ಲೈ ಮಾಡೋ ಸಲುವಾಗಿ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಯಾವುದಾದ್ರೂ ಹೊಸ ಅಧಿಸೂಚನೆಗಳು ಹೊರಡಿಸಿದ್ದಲ್ಲಿ ಅಂಥವು ಕ್ಯಾನ್ಸಲ್ ಮಾಡಬೇಕು. ಮತ್ತು ಅದಕ್ಕಿಂತ ಹಿಂದೆ ನೋಟಿಫಿಕೇಷನ್ ಆಗಿ ಆ ಡೇಟಿಂದ ನೆಕ್ಸ್ಟ್ ಯಾವುದಾದ್ರೂ ತಿದ್ದುಪಡಿ ಆಗಿದ್ದಲ್ಲಿ ಅಂಥ ನೋಟಿಫಿಕೇಷನ್ನು ಕ್ಯಾನ್ಸಲ್ ಮಾಡಬೇಕಂತೇಳಿ ಕ್ಯಾಬಿನೆಟಲ್ಲಿ ನಿರ್ಣಯ ತೊಗೊಂಡಿದ್ದರು. ಅದ್ರ ಸಲುವಾಗಿ ಹಂಗೆ ನೋಡ್ಕೊಂಡು ಹೋದರೆ ಇವೆರಡು ತಿದ್ದುಪಡಿ ಆಗಿದ್ದವು, ಎ ಡಬಲ್ ಇ ಮತ್ತು ಆರ್ ಟಿ ಒ. ಸೊ ಅದನ್ನು ಕ್ಯಾನ್ಸಲ್ ಮಾಡಬೇಕಂತ ಹಿಂದೆ already K P S C ನಿರ್ಣಯ ತೊಗೊಂಡಿತ್ತು. ಬಟ್ ಇವಾಗ ಏನು ಪ್ಲ್ಯಾನ್ ಮಾಡ್ತಿದ್ದಾರಂತ ಗೊತ್ತಿಲ್ಲ. ಇವೆರಡನ್ನ ಉಳಿಸ್ಕೋಬೇಕು, ಎಕ್ಸಾಮ್ನ ಹಿಂಗೆ ಕಂಟಿನ್ಯೂ ಮಾಡಬೇಕಂತ ಇವು ಸೆಕ್ರೆಟ್ರಿ ಮತ್ತು ಅಧ್ಯಕ್ಷರು ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ಮೆಂಬರ್ಸ್ ಒಪ್ತಿಲ್ಲ. ಆ್ಯಂಡ್ ಇಲ್ಲಿ ಮಾಜಿ ಸಚಿವರು ಇದ್ದಾರಲ್ಲ ಎಚ್ ಆಂಜನೇಯ ಅವರು ಕೂಡ ಒಳ ಮೀಸಲಾತಿ ವಂಚಿಸಲು ಅವಕಾಶ ಹಿಂ ಕೊಡುವುದಿಲ್ಲ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಇನ್ನು ಕೆ ಎಸ್ ನೋಡೋದಾದರೆ ಅದು ಕೂಡ ತಿದ್ದುಪಡಿ ಆಗಿದೆ ಫ್ರೆಂಡ್ಸ್. ಕೆ ಎಸ್ನು ತ್ರೀ ಏಯ್ಟಿ ಫೋರ್ ಪೋಸ್ಟ್ ಇದೆಯಲ್ಲ, ಅದನ್ನು ತಿದ್ದುಪಡಿ ಆಗಿದೆ. ಇವೆರಡು ಎಕ್ಸಾಮ್ ಏನಾದರೂ ಕ್ಯಾನ್ಸಲ್ ಆದರೆ ಅದಕ್ಕೂ ಕಂಟಕ ಇದ್ದೇ ಇದೆ, ಓಕೆನಾ. ಬಟ್ ಅದು ಆಲ್ರೆಡಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಅಂತೇಳಿ ಕೋರ್ಟಲ್ಲಿ ಕೇಸ್ ನಡೀತಿದೆ. ಆ ಕೇಸ್ ಏನಾಗುತ್ತೆ ಅಂತ ನೋಡಬೇಕಿನ್ನು. ಬಟ್ ಇದಕ್ಕೂ ಕಂಟಕ ಮಾತ್ರ ಫಿಕ್ಸ್ ಇದ್ದೇ ಇದೆ. ಬಟ್ ಇವಾಗ ಸದ್ಯಕ್ಕೆ ಮಾತ್ರ A double E and R T O motor vehicle inspector ಇದೆಯಲ್ಲ, ಇವೆರಡು ಎಕ್ಸಾಮ್ನ ಕ್ಯಾನ್ಸಲ್ ಮಾಡಬೇಕಂತ ಮೆಂಬರ್ಸ್ ಎಲ್ಲರೂ ಹೇಳ್ತಿದ್ದಾರೆ. ಬಟ್ ಇವ್ರ ಅಧ್ಯಕ್ಷರು ಒಪ್ಕೊಳ್ತಿಲ್ಲ, ಇವೆರಡನ್ನ ಕಂಟಿನ್ಯೂ ಮಾಡೋಣ ಅಂತೇಳಿ ಹೇಳ್ತಿದ್ದಾರೆ. P W D A double E exam.
ಇವೆರಡು ಎಕ್ಸಾಮ್ ಕ್ಯಾನ್ಸಲ್ ಆದರೆ ಆರ್ ಟಿ ಒ ಮತ್ತು ಎ ಡಬ್ಲ್ಯೂ ಬರೆದವರು ಮತ್ತೆ ಓದಿ ಬರೀಬೇಕಾಗತ್ತೆ, ಓಕೆನಾ? ಬಟ್ ಆಲ್ಮೋಸ್ಟ್ ಕ್ಯಾನ್ಸಲ್ ಆಗೋ ಲಕ್ಷಣಗಳು ಕಾಣಿಸ್ತಿದ್ದಾವೆ. ಆರ್ ಟಿ ಒ ಮತ್ತು A double E exam re exam ಅಂತ ಆಗ್ಬೋದು ಅಥವಾ ರೀ ನೋಟಿಫಿಕೇಷನ್ ಆಗ್ಬೋದು. ಯಾಕಂದರೆ ಇದು ಸರ್ಕಾರದ ಅಪೋಸಿಟ್ ಹೋದಂಗೆ ಆಗುತ್ತೆ. ಕೆ ಪಿ ಎಸ್ ಸಿ ಒಳ ಮೀಸಲಾತಿ ಅಪ್ಲೈ ಮಾಡಿ ಏನಾದರೂ ತಿದ್ದುಪಡಿ ಆಗಿದ್ದರೆ ವಾಪಸ್ ರೀ ನೋಟಿಫಿಕೇಷನ್ ಅಥವಾ ರೀ ಎಕ್ಸಾಮ್ ಮಾಡಿ ಅಂತ ಹೇಳಿದ್ದಾರೆ, ಕ್ಯಾನ್ಸಲ್ ಮಾಡಬೇಕಂತ ಹೇಳಿದ್ದಾರೆ ಕ್ಯಾಬಿನೆಟಲ್ಲಿ.
ಇನ್ನು ಡಿಸಿಷನ್ ಏನು ತಗೋತಾರಂತ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾರೆ ಅಂತ.
ಬಟ್ ಇವೆರಡನ್ನ ಇವರು ಉಳಿಸ್ಕೊಂಡು ಹೋಗ್ಬೇಕಂತ ಟ್ರೈ ಮಾಡ್ತಿದ್ದಾರೆ. ಹಿಂದೆ ಇದ್ರ ಹಿಂದ್ಗಡೆ ಏನು ಪ್ಲ್ಯಾನ್ ಇದೆ ಗೊತ್ತಿಲ್ಲ, ಏನು ನಡೆದಿದೆ ಅಂತಲೂ ಗೊತ್ತಿಲ್ಲ, ಓಕೆನಾ?
ಎಕ್ಸಾಮ್ ಏನು ಕಂಟಿನ್ಯೂ ಇಷ್ಟೇ ಕಂಟಿನ್ಯೂ ಮಾಡ್ತಾರೆ ಅಥವಾ ರೀ ನೋಟಿಫಿಕೇಷನ್ ಅಥವಾ ರೀ ಎಕ್ಸಾಮ್ ಮಾಡ್ತಾರಂತ ಇನ್ನು ನೋಡಬೇಕಾಗಿದೆ.
ಬಟ್ ಇವು ಆಲ್ಮೋಸ್ಟ್ ಹಿಂಗೆ ನೋಡ್ಕೊಂಡು ಹೋದರೆ ಮೆಂಬರ್ಸ್ ಎಲ್ಲರೂ ಸ್ವಲ್ಪ ಜನ ಆಲ್ಮೋಸ್ಟ್ ಅಪೋಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್, ಓಕೆನಾ?
ಆಲ್ಮೋಸ್ಟ್ ಹಿಂಗೆ ನೋಡಿದ್ರೆ ಇದು ರೀ ನೋಟಿಫಿಕೇಷನ್ ಅಥವಾ ರೀ ಎಕ್ಸಾಮ್ ಆಗೋ ಚಾನ್ಸಸ್ ಎಲ್ಲ ಕಾಣ್ ಲಕ್ಷಣ.
ಓಕೆ.